ಅವ್ರದ್ದೇನೆ ಬ್ರಿಜಾ ಕಾರ್ ಇಸ್ಕೊಬಿಟ್ಟು ಹೋಗ್ತಾ ಇದ್ದೀನಿ ಹೋಟ್ಲು ತಕ್ಕೆ. ಕಲ್ಯಾಣ ರಥ KSRTC bus ಆ ಕಡೆ ಒಂದ್ಸಲ ಆಡಿಸ್ತಾನೆ, ಈ ಕಡೆ ಒಂದ್ಸಲ ಆಡಿಸ್ತಾನೆ, ಎಲ್ಲಿ ಜಾಗ ಸಿಗತ್ತೆ ಆ ಕಡೆ ತೋರ್ಸೋಕ್ಕೆ. ಇವಾಗ ಶಿವಮೊಗ್ಗ ರೈಲ್ವೆ ಸ್ಟೇಷನ್ ಇದೆಯಲ್ಲ, ಇದು ವ್ಯೂ ನೋಡಿ ಹೆಂಗೈತೆ ಎದುರುಗಡೆ ಎಲ್ಲ. ಫೈನಲಿ ಬಂದಿದ್ದಾಯ್ತು ಶೆಡ್ ಹತ್ರ. ಯಾರೋ ನನ್ನ ಪಾರ್ಕಿಂಗ್ ಮಾಡೋ ಜಾಗದಲ್ಲಿ ಯಾರು ಹಾಕ್ಬಿಟ್ಟವ್ರೆ, ಇರಲಿ ಅಡ್ಜಸ್ಟ್ ಮಾಡಾಕನ. ಫ್ರೀ ಇತ್ತು ಅಂದ್ಬಿಟ್ಟು ಈ ರೂಟು ಸೆಲೆಕ್ಟ್ ಮಾಡ್ಕೊಂಡೆ. ವಿಧಾನಸೌಧ ನೋಡ್ರಿ ಇಲ್ಲೇ ಕಾಣ್ತೈತೆ. ಇದೆಲ್ಲ ಬಂದ್ಬಿಟ್ಟು ಇದೆಲ್ಲ ಕಬ್ಬನ್ ಪಾರ್ಕು. ಸ್ವಲ್ಪ ಡಾಕ್ಯುಮೆಂಟ್ ಜೆರಾಕ್ಸ್ ಮಾಡಿಸ್ಬೇಕಿತ್ತು. ಎಷ್ಟೊಂದು ಜನ ಬಂದರಪ್ಪ ಗೌರ್ಮೆಂಟ್ ಕೆಲಸ ತಗೊಳಕ್ಕೆ. ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಗಾಡಿ ಬಂದ್ಬಿಟ್ಟು ಶಿವಮೊಗ್ಗಕ್ಕೆ ಲೋಡ್ ಆಗ್ತೈತೆ. ಆಲ್ರೆಡಿ ಲೋಡ್ ಆಯಿತು, ಟಾರ್ಪಲ್ ಹಾಕಿಸ್ತಾ ಇದ್ದೀನಿ. ಟೈಮ್ 9 ಗಂಟೆ ಆಯಿತು. ನಾನು ಊಟ ಮಾಡೋಕ್ಕೆ ಟೈಮ್ ಸಾಕಾಗಿಲ್ಲ. ಸ್ನಾನ ಗೀನ ಮಾಡ್ಕೊಂಡು ಗಾಡಿ ಗಿಡಿ ತೊಳ್ಕೊಂಡು ಸ್ವಲ್ಪ ಲೇಟ್ ಆಗೋಯ್ತು. ಅದಕ್ಕೆ ಗಾಡಿಗಳಿರಲಿಲ್ಲ. ಹೋಟ್ಲಿಗೂ ಅಲ್ಲಿ ಫ್ಯಾಕ್ಟ್ರಿಗೂ ಸ್ವಲ್ಪ ದೂರ, 1.5-2 ಕಿಲೋಮೀಟ್ರ್ ಆಗುತ್ತೆ. ಗಾಡಿಗಳು ಯಾವ ಇರಲಿಲ್ಲ ಅಂದ್ಬಿಟ್ಟು ಮಾಡಿರಲಿಲ್ಲ. ಈಗ ಗಾಡಿ ಓನರ್ ಬಂದರು, ಅವ್ರದ್ದೇನೆ ಬ್ರಿಜಾ ಕಾರ್ ಇಸ್ಕೊಬಿಟ್ಟು ಹೋಗ್ತಾ ಇದ್ದೀನಿ ಹೋಟ್ಲು ತಕ್ಕೆ. ಹೋಗಿ ಊಟ ಮಾಡ್ಕೊಂಡು ಬಂದು ಮತ್ತೆ ಗಾಡಿ ಎತ್ಕೊಂಡು ಸೀದಾ ಶಿವಮೊಗ್ಗಕ್ಕೆ ತಗೊಂಡೋಗ್ಬೇಕು. ಶಿವಮೊಗ್ಗ ಅಂದರೆ ಎಲ್ಲಿ ಅಂದರೆ ಸವಳಂಗ. ಹೋಟ್ಲು ಕ್ಲೋಸ್ ಆಗಿಬಿಟ್ಟಿತ್ತು. ನಮ್ಮ ದೂರ ನನ್ನ ಅದೃಷ್ಟ ಸರಿ ಇಲ್ಲ, ಏನು ಮಾಡೋಕ್ಕಾಗತ್ತೆ. ಇನ್ನೇನು ಮಾಡೋಣ, ಮುಂದೆ ಯಾವನ ಓಪನ್ ಇದೆ ಊಟ ಮಾಡ್ಕೊಂಡ್ರಾಯ್ತು. ಸದ್ಯಕ್ಕೆ ಗಾಡಿ ತಗೊಂಡು ಹೋಗ್ತಾ ಇದ್ದೀನಿ. ಮಳೆ ಬೇರೆ ಸ್ಟಾರ್ಟ್ ಆಯಿತು ಕರೆಕ್ಟಾಗಿ. ಈ ಸರ್ಕಲ್ ರೈಟ್ ತಗೊಂಡು ಹೋಗ್ಬೇಕು. ಬಂದವನು ಇಲ್ಲೊಂದು ಪೆಟ್ರೋಲ್ ಬಂಕ್ ಐತೆ, ಭಾರತ್ ಪೆಟ್ರೋಲಿಯಮ್ಮು. ಇಲ್ಲ ಡೀಸೆಲ್ ಹಾಕಿಸ್ಬಿಟ್ಟು ಗಾಡಿನ ಸೈಡ್ಗೆ ಹಾಕ್ತೆ. ಒಂದು ಟೀ ಕುಡ್ಕೊಬಿಡೋಣ ಅಂತ ಟೀ ಕುಡ್ಕೊಬಿಟ್ಟು ಇಲ್ಲಿಂದ ಹೊರಡಬೇಕು. ಮಳೆ ಇಲ್ಲಿಂದ ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು, ಮತ್ತೆ ಕಡಿಮೆ ಆಯಿತು. ತುಮಕೂರು ಟೋಲ್ ಹತ್ರ ಬಂದೆ, ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟೈತೆ ತುಮಕೂರು ಟೋಲಲ್ಲಿ. ಕಲ್ಯಾಣ ರಥ KSRTC bus ಆ ಕಡೆ ಒಂದ್ಸಲ ಆಡಿಸ್ತಾನೆ, ಈ ಕಡೆ ಒಂದ್ಸಲ ಆಡಿಸ್ತಾನೆ, ಎಲ್ಲಿ ಜಾಗ ಸಿಗತ್ತೆ ಆ ಕಡೆ ತೋರ್ಸೋಕ್ಕೆ. ಅವಾಗಿಂದ ಸುಮಾರು ಒಂದು ಅರ್ಧ ಕಿಲೋಮೀಟ್ರಿಂದ ಜಾಮ್ ಆಗಿತ್ತು. ಇನ್ನೇನು ಈ ಟೋಲ್ ದಾಟಿದ ತಕ್ಷಣ ನಾನು ಲೆಫ್ಟ್ ತಗೊಂಡು ಹೋಗ್ಬೇಕು ತಿಪ್ಟೂರ್ ಕಡೆಗೆ. ಟೋಲ್ ಪಾಸ್ ಮಾಡಿದ್ರು ಕೂಡ ಜಾಮ್ ಐತೆ. ಎಲ್ಲ ಟೀ ಕುಡಿಯೋಕೆ ಅದಕ್ಕೆ ಇದಕ್ಕೆ ನಿಲ್ಲಿಸ್ಬಿಡ್ತಾರಲ್ಲ ಗಾಡಿನ, ಸೈಡಲ್ಲಿ ಹಾಕ್ಬಿಡ್ತಾರೆ, ಅದೇ ಅರ್ಧ ಜಾಮ್ ಆಗುತ್ತೆ. ಶನಿವಾರದಂತೂ ಇದೊಂದು ಗೋಳು. ಲೆಫ್ಟ್ ಸೈಡಲ್ಲಿ ನೋಡ್ರಿ ಎಷ್ಟು ಗಾಡಿಗಳು ನಿಂತವೆ. ಪಾರ್ಕಿಂಗ್ ಥರ ಮಾಡ್ಕೊಂಡವ್ರೆ, ಪಾರ್ಕಿಂಗೇನೆ ಇದು. ಇವಾಗ ನಾನೇನು ಹೋಗ್ತಾ ಇದ್ದೀನಿ, ಇದು ಬಾಣಾವರ ಬೈಪಾಸ್ ರೋಡು. ಮೊದಲೆಲ್ಲ ಸಿಟಿ ಒಳಗೇನೆ ಹೋಗ್ತಾ ಇದ್ವಲ್ಲ, ಈಗ ರೀಸೆಂಟಾಗಿ ಓಪನ್ ಮಾಡವ್ರೆ. ಟೋಲ್ ಹತ್ರ ಬಂದೆ, 4:30 ಆಗೈತೆ ಟೈಮು. 4:30, ಒಂದು 4:30 ಒಂದು 5:30 6:30, ಹಾಂ 1.5 ಗಂಟೆ ಮಲ್ಕೊಂಬಿಟ್ಟು 6 ಗಂಟೆ ಹೊಂಟೋಗ್ತೀನಿ. 1 ಗಂಟೆನಾದರೂ ನಿದ್ದೆ ಮಾಡಲೇಬೇಕು, ಇಲ್ಲಾಂದರೆ ಕಂಫರ್ಟಬಲ್ ಇರಲ್ಲ.
ಅದಕ್ಕೋಸ್ಕರ ಮಲ್ಕೊಬಿಟ್ಟು ಹೋಗೋಣ ಅಂತ ಮುಂದೆ ಹಾಕ್ಬಿಡ್ತೀನಿ ಸೈಡ್ಗೆ. ಇಲ್ಲಿ ಬಂದರೆ ವಿಶಾಲವಾಗೈತೆ, ಒಳ್ಳೆ ಕ್ರಿಕೆಟ್ ಗ್ರೌಂಡ್ ಇದ್ದಂಗೆ ಐತೆ. ಇದು ಮಾತ್ರ ಟೋಲು ಓಪನ್ ಆಗಿಲ್ವಲ್ಲ, ಹಂಗಾಗಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ವ್ಯೂ ಚೆನ್ನಾಗೈತಲ್ಲ? ಯಾಕೆ ಓಡ್ ಬರ್ತಾ ಇದೆಯಾ? ಇವಾಗ ಶಿವಮೊಗ್ಗ ರೈಲ್ವೆ ಸ್ಟೇಷನ್ ಇದೆಯಲ್ಲ, ಇದು ಎದುರುಗಡೆ ಕಾಣ್ತಾ ರೈಲ್ವೆ ಸ್ಟೇಷನು, ಇದೇ ರೋಡಲ್ಲೇ ಹೋಗ್ಬೇಕು. ನಾನು ಹೋಗ್ಬೇಕಾಗಿರೋದು ಇವಾಗ ಬಂದ್ಬಿಟ್ಟು ಸವಳಂಗದಲ್ಲಿ ಅನ್ಲೋಡ್ ಆಗೋದು. ಹಂಗಾಗ್ಬಿಟ್ಟು ಇಲ್ಲ ಸೇ ಹೋಗ್ತಾ ಇರೋದು. ಭಾನುವಾರ ಆಗಿರೋದ್ರಿಂದ ಪೊಲೀಸವ್ರದ್ದೇನಂತ ಎಲ್ಲೂ ಇದುವರೆಗೂ ಕಾಣಲಿಲ್ಲ. ಇಲ್ಲ ಅಂದಿದ್ರೆ ಅಲ್ಲೇ ಅಲ್ಲೇ ಕೈ ಹಾಕ್ಬಿಟ್ಟು ಒಂದು ಫೈನ್ ಹಾಕೋರು, ಇಲ್ಲಾಂದರೆ ದುಡ್ಡು ಇಸ್ಕೊಂಡು ಏನೋ ಒಂದು ಕಳ್ಸೋರು. ಸದ್ಯಕ್ಕೆ ಭಾನುವಾರ ಮೋಸ್ಟ್ಲಿ ಅದಕ್ಕೆ ಯಾರು ಇಲ್ಲ ಅನ್ಸುತ್ತೆ. ಮುಂದೆ ಒಂದು ಬ್ರಿಡ್ಜ್ ಸಿಗುತ್ತೆ, ಹೊಸ ಬ್ರಿಡ್ಜು. ಆ ಬ್ರಿಡ್ಜಿಂದ ರೈಟ್ ತಗೊಂಡು ಹೋಗ್ಬೇಕು. ಮೊದಲ ಬ್ರಿಡ್ಜು ಕನ್ಸ್ಟ್ರಕ್ಷನಲ್ಲಿದ್ದಾಗ ಇಲ್ಲೆಲ್ಲ ಹೆವಿ ಗಾಡಿಗಳು ಪರ್ಮಿಷನ್ ಇರಲಿಲ್ಲ. ನಾವು ಆ ಕಡೆ ಸವಳಂಗ ಕಡೆ ಹೋಗ್ಬೇಕನ್ನಿದ್ರೆ ಸಿಕ್ಕಾಪಟ್ಟೆ ಬಳಸ್ಕೊಂಡು ಹೋಗ್ಬೇಕಾಗೋದು. ಈಗ ಪರವಾಗಿಲ್ಲ. ಈ ರೋಡು ಬಂದ್ಬಿಟ್ಟು ಶಿವಮೊಗ್ಗ ಸಿಟಿದು ಒಂಥರ ರಿಂಗ್ ರೋಡ್ ಇದ್ದಂಗೆನೆ. ಆ ಸೈಡಲ್ಲದೆ ಈ ಸೈಡಲ್ಲೂ ಐತೆ. ನಾನು ಇವಾಗ ಇಲ್ಲೇನೆ ರೈಟ್ ತಗೊಂಡು ಹೋಗ್ಬೇಕು ಈ ಮರ ಆದಮೇಲೆ. ನೆಕ್ಸ್ಟು ಇನ್ನೊಂದು 5-6 ಕಿಲೋಮೀಟ್ರ್ ಐತೆ ನಾನು ಹೋಗೋ ಜಾಗ. ವ್ಯೂ ನೋಡಿ ಹೆಂಗೈತೆ ಎದುರುಗಡೆ ಎಲ್ಲ, ಒಳ್ಳೆ ವ್ಯೂ ಐತೆ ಈ ಕಡೆ. ಒಂಥರ ಇದು ಒಂಥರ ಸ್ಪೆಷಲ್ ಆಗಿ ಕಾಣುತ್ತೆ ಒಂಥರ ಜಾಗ ಇದು. ದಿಬ್ಬದಲ್ಲಿ ಇನ್ನೂ ಚೆನ್ನಾಗಿ ಕಾಣ್ತಾ ಇತ್ತು, ಸ್ವಲ್ಪ ಡೌನಿಗೆ ಬಂದಲ್ಲ. ಅಯ್ಯೋ, ಈ ಹಂಸ್ಗಳು. ಫೈನಲಿ ಬಂದಿದ್ದಾಯ್ತು ಶೆಡ್ ಹತ್ರ. ಇವಾಗ ಖಾಲಿ ಮಾಡ್ಕೊಂತಾರೆ. ಲೋಡ್ ನೋಡ್ರಿ ಎಷ್ಟೊಂದು ಐತಿ ನೋಡ್ರಿ, ಎಷ್ಟೈತೆ ಮೆಟೀರಿಯಲ್ಲು. ಖಾಲಿ ಮಾಡ್ಕೊಂಡಿದ್ದೆಲ್ಲ ಆಯಿತು. ಇವಾಗ ಸೀದಾ ಖಾಲಿ ಗಾಡಿ ತಗೊಂಡು ಊರಿಗೆ ಹೋಗ್ತಾ ಇದ್ದೀನಿ. ಲೋಡ್ ಮಾಡಿಸ್ಬೋದಿತ್ತು ಇಲ್ಲಿಂದ, ಯಾಕೆಂದರೆ ಲೋಡ್ ಮಾಡ್ಸೋಕ್ಕೆ ಒಂದು ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಐತೆ. ಹಂಗಾಗ್ಬಿಟ್ಟು ನಾನು ಲೋಡು ಮಾಡಿಸಲ್ಲ. ಅದ್ರ ಬದಲು ಅಲ್ಲಿ ಲೋಡು ರೆಡಿ ಐತೆ ಬೆಂಗಳೂರಲ್ಲಿ. ಹಂಗಾಗ್ಬಿಟ್ಟು ಖಾಲಿ ಗಾಡಿ ಎತ್ಕೊಂಡು ಹೋಗ್ತಾ ಇರೋದು. ಇನ್ನೇನು ಅವ್ರದ್ದೇ ಲೋಡಲ್ವಾ. ಗುಡ್ ಮಾರ್ನಿಂಗ್ ಸ್ನೇಹಿತರೆ ಎಲ್ಲರಿಗೂ. ಶಿವಮೊಗ್ಗದಲ್ಲಿ ಏನು ನಾನು ಸವಳಂಗದಲ್ಲಿ ಖಾಲಿ ಮಾಡ್ಕೊಂಡು ನೆನ್ನೆ ಅಲ್ಲಿಂದ ಹೊರಟು ಬಂದವನು ರಾತ್ರಿ ಸುಮಾರು ಒಂದು 8 ಗಂಟೆ ಆಯಿತು ಮನೆಗೆ ಹೋಗೋ ಹೊತ್ತಿಗೆ. ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಮಲ್ಕೊಂಡು ಮತ್ತೆ ರಾತ್ರಿ 2 ಗಂಟೆ ಕರೆಕ್ಟಾಗಿ ಅಲಾರಾಮ್ ಇಟ್ಕೊಂಡು ಎದ್ದು ಮನೆಯಿಂದ ಹೊರಟೆ. ಇವಾಗ ಇನ್ನೇನು ಆಲ್ಮೋಸ್ಟ್ ದೊಡ್ಡಬಳ್ಳಾಪುರ ಹತ್ತತ್ರ ಬಂದ್ಬಿಟ್ಟಿದ್ದೀನಿ. ಈಗ ಹೋಗ್ಬಿಟ್ಟು ಅಲ್ಲಿ ಬಂಕ್ ಹತ್ರ ಗಾಡಿ ಹಾಕಬೇಕು. ಗಾಡಿ ನಾನು ಒಂದು 3 ದಿನ ರಜಾ ಕೇಳಿದ್ದೀನಿ. ನಾನು ರಜಾ ಬೇಕು, ಒಂದು ಸ್ವಲ್ಪ ಕೆಲಸಗಳವೆ. ಹಂಗಾಗ್ಬಿಟ್ಟು ಈಗ ಹೋಗ್ಬಿಟ್ಟು ಅಲ್ಲಿ ಬಂಕ್ ಹತ್ರ ಲಾರಿನ ನಿಲ್ಲಿಸ್ಬಿಟ್ಟು ಅಲ್ಲಿ ಟೂ ವೀಲರ್ ಎತ್ಕೊಂಡು ಸ್ವಲ್ಪ ಸಿಟಿಗೆ ಹೋಗ್ಬೇಕು, ಶಾಂತಿನಗರಕ್ಕೆ.
ನಾನು ಶಾಂತಿನಗರಕ್ಕೆ ಏನಕ್ಕೆ ಹೋಗ್ತಿದ್ದೀನಿ ಅಂತ ಅಲ್ಲಿ ಮುಂದೆ ಹೋಗ್ಬಿಟ್ಟು ಹೇಳ್ತೀನಿ ಬರ್ರಿ. ಇದೇನೆ ಬಂಕು, ನಾನು ಆಪೋಸಿಟಲ್ಲಿ ಬಂದಿದ್ದಾಯಿತು. ಹಿಂಗೋದ್ರೆ ಬ್ರಿಡ್ಜು ಮೇನ್ ದೇವನಹಳ್ಳಿ ಇದಕ್ಕೂ ಹೋಗ್ಬಿಡ್ತೀರಿ ಬ್ರಿಡ್ಜ್ ಕೆಳಗಡೆ. ಅಲ್ಲಿ ಸುಮಾರು ಒಂದು 3 ಕಿಲೋಮೀಟ್ರ್ ಆಗುತ್ತೆ ಹಿಂಗೆ ಹೋಗ್ಬಿಟ್ರೆ ಸೀದಾ ಅಲ್ಲೋಗಿ ತಿರ್ಸ್ಕೊಬರ್ಬೇಕು. ಅಷ್ಟು ದೂರ ಎಲ್ಲ ಹೋಗಿ ಬರೋಕ್ಕೆ ಒಂದು 6 ಕಿಲೋಮೀಟ್ರ್ ಆಗ್ಬಿಡುತ್ತೆ. ಅದಕ್ಕೆ ಸದ್ಯಕ್ಕೆ ಮಾಮೂಲಿ ಜಾಗ ಇದು ಗಾಡಿ ಪಾರ್ಕಿಂಗ್ ಮಾಡೋದು. ನಾ ಬೈಕು ಅಲ್ಲೇ ಐತೆ. ಯಾರೋ ನನ್ನ ಪಾರ್ಕಿಂಗ್ ಮಾಡೋ ಜಾಗದಲ್ಲಿ ಯಾರು ಹಾಕ್ಬಿಟ್ಟವ್ರೆ, ಇರಲಿ ಅಡ್ಜಸ್ಟ್ ಮಾಡಾಕನ. ಲಾರಿನ ಬಂಕ್ ಹತ್ರ ಹಾಕ್ದವನು ಅಲ್ಲಿಂದ ಟಿಫನ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಬರೀ ಒಂದು ಟೀ ಕುಡ್ಕೊಂಡು ಹೊರಟೆ ಶಾಂತಿನಗರಕ್ಕೆ. 9 ಗಂಟೆ ಹೊತ್ತಿಗೆ ಹೋಗಬೇಕು ಶಾಂತಿನಗರಕ್ಕೆ. ನೋಡೋಣ ಎಷ್ಟೊತ್ತಾಗುತ್ತೆ, ಎಷ್ಟೊತ್ತಿಗೆ ಹೋಗ್ಬೋದು ಅಂತ. ಇನ್ನೂ ಟೈಮ್ ಇವಾಗ ಬಂದು 7:15 ಆಗೈತೆ. ಅಲ್ಲಿಂದ ಹೊರಟವನು ಸೀದಾ ಈಗ ನಿಯರು ವಿಧಾನಸೌಧ ಹತ್ರ ಇದ್ದೀನಿ. ಹಿಂಗೆ ಹೋಗ್ಬೇಕು. ಬೇರೆ ರೂಟ್ಗಳು ಇದ್ದಾವೆ, ನಾನು ಸ್ವಲ್ಪ ಟ್ರಾಫಿಕ್ ಫ್ರೀ ಇತ್ತು ಅಂದ್ಬಿಟ್ಟು ಈ ರೂಟು ಸೆಲೆಕ್ಟ್ ಮಾಡ್ಕೊಂಡೆ. ವಿಧಾನಸೌಧ ನೋಡ್ರಿ ಇಲ್ಲೇ ಕಾಣ್ತೈತೆ ಎಡಗಡೆ ಸೈಡಲ್ಲಿ. ಫೋಟೋ ತಗೊಬಿಡೋಣ ವಿಧಾನಸೌಧ ಪಕ್ಕ. ಮುಂದೆ ಅಲ್ಲೆಲ್ಲರ ಜಾಗ ಇದ್ರೆ ನಿಲ್ಲಿಸ್ಬೇಕು. ಇದೆಲ್ಲ ಬಂದ್ಬಿಟ್ಟು ಇದೆಲ್ಲ ಕಬ್ಬನ್ ಪಾರ್ಕು. ಇದು ಪೂರ್ತಿ ಎಷ್ಟು ತಂಪಾಗೈತೆ ಅಂದರೆ ವೆದರು, ಯಾವುದೋ ನಾವು ಊಟಿಗೇನೋ ಹೋಗ್ಬಿಟ್ಟಿದ್ದೀವಿ ಅನ್ನೋ ಥರ ಅನಿಸುತ್ತೆ. ಒಳ್ಳೆ ಅಂದರೆ ಮಳೆ ಮಾನ್ಸೂನ್ ಅಂದರೆ ಮಳೆ ಮೋಡ ಐತಲ್ಲ, ಮಳೆ ಬೇರೆ ಇರೋದ್ರಿಂದ ಹಾಗಾಗಿ ಸಖತ್ ಚೆನ್ನಾಗೈತೆ, ಒಳ್ಳೆ ಫೀಲ್ ಅನ್ನಿಸ್ತೈತೆ. ಸದ್ಯ ಈ ಕಬ್ಬನ್ ಪಾರ್ಕ್ ಒಳಗಡೆನೆ ಇಲ್ಲ, ಇಲ್ಲಿಂದಾನೇ ಹೋಗ್ಬೇಕಿದೆ ರೋಡಲ್ಲಿ ಮುಂದೆ. ಇನ್ನೊಂದು 2 ಕಿಲೋಮೀಟ್ರ್ 2.5 ಕಿಲೋಮೀಟ್ರ್ ಇರ್ಬೇಕು ಶಾಂತಿನಗರ. ಶಾಂತಿನಗರ ರೀಚ್ ಆದೆ. ಇಲ್ಲೇನೆ KSRTC main head office ಇರೋದು. ಸ್ವಲ್ಪ ಜೆರಾಕ್ಸ್ಗಳು ಮಾಡಿಸ್ಕೋಬೇಕಾಗಿತ್ತು ಕೆಲವೊಂದು ಡಾಕ್ಯುಮೆಂಟ್ಸು, ಹಂಗಾಗ್ಬಿಟ್ಟು ಜೆರಾಕ್ಸ್ ತಗೊಳ್ಳೋಣ ಅಂತ ಇಲ್ಲೇ ಜೆರಾಕ್ಸ್ ಅಂಗಡಿ ಹತ್ರ ಬಂದಿದ್ದಾಯಿತು. ಬಂದಿರೋ ಉದ್ದೇಶ ಬಂದ್ಬಿಟ್ಟು ಇಷ್ಟೇ, KSRTC document verification ಇತ್ತು ನಂದು. ಅದು ಇವತ್ತು ಬರೋಕೆ ಹೇಳಿದ್ರು 3ನೇ ತಾರೀಕು, ಹಂಗಾಗ್ಬಿಟ್ಟು ಇವತ್ತು ಬಂದಿರೋದು. ನೋಡೋಣ ಏನಾಗುತ್ತೆ, ಆಫೀಸ್ ಒಳಗಡೆ ಹೋಗೋಣ ಬರ್ರಿ. ಅಬ್ಬಾಬಾಬ, ಎಷ್ಟೊಂದು ಜನ ಬಂದವರಪ್ಪ ಗೌರ್ಮೆಂಟ್ ಕೆಲಸಕ್ಕೋಸ್ಕರ. ಸಿಕ್ಕಾಪಟ್ಟೆ ಜನ ಬಂದವ್ರೆ ಇವತ್ತು. ಅಂದರೆ ನಡೀತಾ ಇದೆ ಸುಮಾರು ದಿವಸದಿಂದ. ಶಾಂತಿನಗರ ಹೆಡ್ ಆಫೀಸ್ ಪಕ್ಕದಲ್ಲೇನೆ ಇಲ್ಲೇನೆ ಒಳಗಡೆ ಗ್ರೌಂಡ್ ಐತೆ, ಇಲ್ಲೇನೆ ವೆರಿಫಿಕೇಷನ್ ಎಲ್ಲ ನಡೀತಾ ಇರೋದು. ಎಲ್ಲ ಕ್ಯೂ ನಿಲ್ಲಿಸ್ಬಿಟ್ಟವ್ರೆ ಲೈನಾಗಿ, ಎಲ್ಲ ಇನ್ಸ್ಟ್ರಕ್ಷನ್ ಕೊಡೋಕ್ಕೆ ಸ್ಟಾರ್ಟಿಂಗಲ್ಲಿ. ಸ್ನೇಹಿತರೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲ ಮುಗಿಸ್ಕೊಂಡು ಬಂದೆ. ಏನಾಯ್ತಂದರೆ ಅಲ್ಲಿ ವಿಡಿಯೋ ಗಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಇರಲಿಲ್ಲ, ಹಂಗಾಗ್ಬಿಟ್ಟು ನಾನು ಜಾಸ್ತಿ ಅಲ್ಲಿ ಮಾಡೋಕ್ಕೆ ಹೋಗಲಿಲ್ಲ. ಆ ಗ್ರೌಂಡಲ್ಲೇ ನಿಂತಿದ್ದೆ ನಾನು. ಅದಾದಮೇಲೆ ಒಳಗಡೆ ಆಫೀಸ್ ಒಳಗಡೆ ಕರ್ಕೊಂಡೋದ್ರು. ಆಫೀಸ್ ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಒಳಗಡೆ ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ನು ಮತ್ತು ಫಿಸಿಕಲ್ದು ಹೈಟು ವೆಯ್ಟು ಎಲ್ಲ ಥರ ಚೆಕಿಂಗ್ ನಡೀತು. ಸದ್ಯ ಹೆಂಗೋ ನಂದು ಫಿಸಿಕಲಲ್ಲಿ ಹೆಂಗೋ ಪಾಸ್ ಆಯಿತು. ನೆಕ್ಸ್ಟು ಬಂದು ಟ್ರ್ಯಾಕ್ ಟೆಸ್ಟ್ ಇರುತ್ತೆ, ಅದು ಯಾವಾಗ ಡೇಟ್ ಅನೌನ್ಸ್ ಮಾಡ್ತಾರೆ ಆ ಡೇಟಿಗೆ ಹೋಗ್ಬೇಕಾಗತ್ತೆ. ನೋಡೋಣ, ಗೊತ್ತಿಲ್ಲ ಅದೃಷ್ಟ ಹೆಂಗೈತೆ ಅಂತ. ಆದಷ್ಟು ಟ್ರೈ ಮಾಡೋದು ಮಾಡೋಣ ಅಂತ. ಇವೆಲ್ಲ ಬಂದು ಅಪ್ಲಿಕೇಶನ್ ಹಾಕಿದ್ದು ನಾವು 2019-20ರಲ್ಲಿ ಅಪ್ಲಿಕೇಶನ್ ಹಾಕಿದ್ದು. ಅವಾಗ ಎಷ್ಟು ಸುಮಾರು ಒಂದು 5 ವರ್ಷ ಆಯ್ತು ಅನ್ಸುತ್ತೆ. ಸ್ಟೇ ಮಾಡ್ಕೊಂಡೇ ಬಂದಿದ್ದರು, ಬಿಟ್ಟಿರಲಿಲ್ಲ ಅದು ಡಾಕ್ಯುಮೆಂಟು. ಇವಾಗ ವೆರಿಫಿಕೇಷನ್ ನಡೆಸಿದ್ರು ಅಷ್ಟೇ.
ಆಮೇಲೆ ಇದಕ್ಕೇನು ಹೋಗಲೇಬೇಕು ಅಂತೇನಿಲ್ಲ, ಎಲ್ಲರೂ ದುಡ್ಕೋಬೋದು. ಆದರೆ ಗೌರ್ಮೆಂಟ್ ಕೆಲಸ ಅಂತ ಒಂದು ಟ್ರೈ ಮಾಡೋಣ, ಸುಮ್ಮನೆ ಕೈಗೆ ಬಂದಿರೋದಕ್ಕೆ ಬಿಡಬೇಕು, ಹೋದರೆ ಹೋಗಲಿ ಬಂದರೆ ಬರಲಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಿದ್ದೆ. ಸದ್ಯಕ್ಕೆ ಇವಾಗ ಊರಿಗೆ ಹೋಗ್ತಾ ಇದ್ದೀನಿ, ಎಲ್ಲ ಮುಗಿಸ್ಕೊಂಡು. ಓಕೆ ಸ್ನೇಹಿತರೆ, ಬಾಯ್. ಮತ್ತೊಂದು ವೀಡಿಯೋದಲ್ಲಿ ನಾನು ಸಿಗ್ತೀನಿ ನಿಮಗೆಲ್ಲರಿಗೂ. ಅಲ್ಲಿವರೆಗೂ ಟೇಕ್ ಕೇರ್.